ಸ್ನೇಹಿತರೆ, ಈ ದಿನ ನಮ್ಮ ಆಶ್ರಮದಲ್ಲಿ, ಜನಸೇವಕ ಆಶ್ರಮದಲ್ಲಿ ಒಬ್ಬಟ್ಟೂಟ. ಸ್ನೇಹಿತರೆ, ಅಕ್ಕವರು ಅಣ್ಣವರು ಬಂದು ಈ ದಿನ ಮಗನ ಹುಟ್ಟುಹಬ್ಬದ ಪ್ರಯುಕ್ತ ಅನ್ನವನ್ನು ದೇವರ ಮಕ್ಕಳಿಗೆ ವಿತರಣೆ ಮಾಡ್ತಿದ್ದಾರೆ. ಸ್ನೇಹಿತರೆ, ತುಂಬ ಖುಷಿ ಆಗ್ತಿದೆ. ಆದರೆ ನೋವಿನ ವಿಚಾರ, ಅವರು ಹೀಗೆ ನಮ್ಮ ಜೊತೆ ಇಲ್ಲ. ಅವ್ರ ಫ್ಯಾಮಿಲಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚೆಚ್ಚು ಈ ಥರ ಒಳ್ಳೆ ಕೆಲಸಗಳನ್ನು ಮಾಡಲಿ, ಹಲವಾರು ಆಶ್ರಮಗಳಿಗೆ ಹೋಗಿ ಅಂತ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಕೇಳ್ಕೊತಾ ಇದ್ದೀನಿ. ತುಪ್ಪ ಹಾಕಿದ್ರ ಯಾರಾದರೂ? ಅಮ್ಮ ಅಮ್ಮ ಇಸ್ಕೆ ಕೊಡಮ್ಮ, ಕೊಡಪ್ಪ. ಅಕ್ಕ, ಏನು ಅನ್ನಿಸ್ತಿದೆ ನಿಮಗೆ ಈ ಥರ ನಮ್ಮ ಆಶ್ರಮದಲ್ಲಿ ಬಂದು ಈ ದಿನ ಸೇವೆ ಮಾಡ್ತಾ ಇದ್ದೀರಾ?
ತುಂಬಾ ಖುಷಿ ಆಗ್ತಾ ಇದೆ. ಇರೋರಿಗೆ ಕೊಡೋದ್ಕಿಂತ
ಅಕ್ಕ, ನಮ್ಮದು ಸಣ್ಣ ಆಶ್ರಮಕ್ಕೆ ಬಂದು ಈ ದಿನ ಅಡುಗೆಯನ್ನು ಮಾಡಿಸಿ ಊಟವನ್ನು ನೀವೇ ಬಡಿಸ್ತಾ ಇದ್ದೀರಾ, ತುಂಬ thank you ಅಕ್ಕ. ಸ್ನೇಹಿತರೆ, ಈ ಥರ ನೀವು ಕೂಡ ಒಂದೊಮ್ಮೆ ಬಂದು ಭೇಟಿ ಕೊಡಿ, ನಿಮ್ಮ ಕೈಯಲ್ಲಾದ ಸಹಾಯ ಮಾಡಿ ದೇವರ ಮಕ್ಕಳಿಗೆ. ಜನಸೇವಕ ನಿರಾಶ್ರಿತರ ಆಶ್ರಮ, ತಾಳೆಕೆರೆ ಗ್ರಾಮ. ಇವತ್ತು ನೀವೆಲ್ಲ ನಮ್ಮ ಆಶ್ರಮಕ್ಕೆ ಬಂದಿದ್ರಕ್ಕ, ಅಮ್ಮ ಏನು ಅನಿಸ್ತೈತೆ?
ಏನು ಅನ್ನಿಸ್ತಪ್ಪ, ದೇವ್ರು ನಿನ್ಗೆ ಒಳ್ಳೇದು ಮಾಡಲಿ, ಇವ್ರೆಲ್ಲ ಕಾಪಾಡ್ತೀಯಲ್ಲ.
ಅಮ್ಮ, ಏನೋ ನಮ್ಮಮ್ಮ ಇಲ್ಲಿ ಕರ್ಕೊಂಬಂದು ಅಂತ ಒಂದು 10 ಜನಕ್ಕೆ ನೆನಪಿಗಾಗಿ ನಾನು ಅಮ್ಮ ಕರ್ಕೊಂಬಂದಿದ್ದಕ್ಕೆ ಒಂದು ಸ್ಥಾನ ಉಳಿಸ್ಕೊಂಡು ಒಂದು ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಮ್ಮ. ಈಗ ನಮ್ಮಮ್ಮ ಇಲ್ಲ ನನ್ನ ಜೊತೆ, ಅದಕ್ಕೆ ನೋಡಿ ಇಂಥವರಲ್ಲಿ ನಾನು ನಮ್ಮಪ್ಪನೂ ಇಲ್ಲ. ನಮ್ಮಪ್ಪ ಯಾವ ಆಶ್ರಮದಲ್ಲಿದ್ದಾರೋ ಎಲ್ಲಿದ್ದಾರೋ ಗೊತ್ತಿಲ್ಲ. 13 ವರ್ಷ ಆಯಿತು. ಏನೋ ಒಂದು ಸಣ್ಣ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಮ್ಮ.
ಏನಪ್ಪ, ದೇವ್ರು ನಿನ್ಗೆ ಒಳ್ಳೇದು ಮಾಡಲಿ, ನಮಗೂ ಇದೊಂದು ಮಗ ದೇವ್ರು ಕಾಪಾಡಲಿ.
ಇಲ್ಲ, ದೇವರು ಒಳ್ಳೇದು ಮಾಡ್ತದೆ ಅಮ್ಮ. ಇಷ್ಟು ಜನರಿಗೆ ಇದನ್ನು ಊಟವನ್ನು ಹಾಕ್ಸಿದ್ರೆ ನಮಗೆ ತುಂಬ ಖುಷಿ ಆಗ್ತಿದೆ ನಮ್ಮ ಆಶ್ರಮಕ್ಕೆ.
ತಡೆಯುವ.
ಸರ್.
ಬ್ರದರ್ ನಮಸ್ಕಾರ.
ನಮಸ್ಕಾರ.
ಇವರು ನಮಗೆ ತುಂಬ ಐಟಮ್ ಕೊಡಿಸಿದ್ರಮ್ಮ.
ಇರ್ಲಿ.
ಒಂದು ತುಂಬ ಒಂದು 4 ಬ್ಯಾಗಷ್ಟು ಐಟಮ್ ಕೊಡಿಸಿದ್ದಾರೆ, ಒಂದು 4 ಚೀಲ ಅಷ್ಟು. ನಿಮ್ಮ ಹೌದು, ನಿಮ್ಮ ತಮ್ಮವರು.
ತಮ್ಮ.
ಅಣ್ಣ, ಏನು ಅನ್ನಿಸ್ತಾ ಇದೆ?
ತುಂಬ ಖುಷಿ ಆಯಿತು. ನನ್ನ ಕೈಲಾದಷ್ಟು ಸೇವೆ ನಾನು ಈ ಆಶ್ರಮಕ್ಕೆ ನನ್ನ ಪ್ರಾಣ ಇರೋವರೆಗೂ ನಾನು ಮಾಡ್ಕೊಂಡು ಹೋಗ್ತೇನೆ.
Thank you, thank you ಅಣ್ಣ. ಯಾಕೆಂದರೆ ನೀವು ನನಗೆ, ನಾನು ಲೀಸ್ಟು ಸ್ವಲ್ಪ ಬರೀಲಿಲ್ಲ, ಜಾಸ್ತಿನೇ ಬರೆದೆ ಅಕ್ಕ, ಸುಳ್ಳು ಹೇಳ್ಬಾರ್ದು. ಬರ್ದೆ ಅಕ್ಕ, ಅದು ಎಷ್ಟೈತೋ ಅಷ್ಟು ಐಟಮು ಲೀಸ್ಟ್ನಾಗ ಕಳಿಸಿದಾರಕ್ಕ. ನಾನು ಯಾರ ಹತ್ರ ಆದರೂ ಸಹಾಯ ಪಡ್ಕೊಳ್ಳೋಣ ಅಂತ ಕೇಳಿ ಬರ್ದಿದ್ದ ಲೀಸ್ಟ್ ಅದು, ಯಾರಾದರೂ ಕೊಡಿಸ್ಲಿ, ಯಾರಾದರೂ ದೊಡ್ಡವರು ಅಂತ. ನೋಡ್ರಿ, ಅಣ್ಣನೇ 4 ಚೀಲ ಅಕ್ಕ ಐಟಮ್ನ ಕೊಡಿಸ್ತಕ್ಕ ನಮ್ಮ ಆಶ್ರಮಕ್ಕೆ. ನೋಡಿ, ಇದನ್ನು ಮತ್ತೆ ನಮ್ಮ ಆಶ್ರಮಕ್ಕೆ ಊಟವನ್ನು ಹಾಕ್ಸಿದ್ದಾರೆ. ಹಾಗೆ ನಿಮ್ಮ ಮಗ ಅವ್ರ ಬರ್ಡೇ ಅಂತ ಈ ದಿನ, ಆದರೆ ಇವತ್ತು ನಮ್ಮ ಜೊತೆ ಇಲ್ಲ ಅವರು. ನಿಮಗೆ ಇನ್ನೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಹೆಚ್ಚೆಚ್ಚು ಈ ಥರ ಇನ್ನೂ ಒಳ್ಳೆ ಕೆಲಸಗಳನ್ನು ಮಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಕ್ಕ. ಚಿನ್ನು, ಏನು ನಿನ್ನ ಹೆಸರು?
ಕೆಂಪೇಗೌಡ. ಕೆಂಪೇಗೌಡ ಹೇಳು.
ಏನು ನಿನ್ನ ಹೆಸರು? ಸ್ಕೂಲಲ್ಲಿ ಏನು ಹೆಸರು?
ಕೆಂಪೇಗೌಡ, ಸರಿಯಾಗಿ ಹೇಳಮ್ಮ, ಬಿಡು ಕೈ.
ಹೇಳ್ಬೇಕು ಚಿನ್ನು. ಕೆಂಪೇಗೌಡನಾ? ಎಷ್ಟನೇ class?
Second standard.
Thank you, thank you. ನೋಡಿ, ಇವತ್ತು ನಮ್ಮ ಆಶ್ರಮಕ್ಕೆ ಬಂದು ಇಷ್ಟು ಜನ ದೇವರ ಮಕ್ಕಳಿಗೆ ಅಡುಗೆನ ವಿತರಣೆ ಮಾಡಿದ್ದಾರೆ. ನೀವು ಕೂಡ ಒಂದೊಮ್ಮೆ ನಮ್ಮ ಆಶ್ರಮಕ್ಕೆ ಬನ್ನಿ, ಭೇಟಿ ಕೊಡಿ. ತಾಳೆಕೆರೆ ಗ್ರಾಮ, ಸಣ್ಣ ಆಶ್ರಮ. ಒಬ್ಬ ಆಟೋ ಡ್ರೈವರಾಗಿ ಒಂದು ಆಟೋ ಓಡಿಸ್ಕೊಂಡು ನಾನು ಇಷ್ಟು ಜನರನ್ನು ನೋಡ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮ ಕೈಲಾದ ಸಹಾಯ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ. ಅಮ್ಮ, ಯಾಕೆ ಅಳ್ತಾ ಇದೀಯಾ? ಅಳ್ಬೇಡ ಸುಮ್ಮನೆರಮ್ಮ. ಅಮ್ಮ, ಅಳ್ಬೇಡ ಸುಮ್ಮನೆರಮ್ಮ. ನೀವೇನಾದ್ರು ಮಾತಾಡಿ ಅಕ್ಕ, ಮಾತಾಡಿ ಮಾತಾಡಿ, ಪರವಾಗಿಲ್ಲ ಅಕ್ಕ, ಮಾತಾಡಿ ಅಕ್ಕ. ನಮ್ಮ ಸಣ್ಣ ಆಶ್ರಮ ನೋಡಿ ಏನು ಅನ್ನಿಸ್ತು?
ಮಾಡಿ ಮಾಡಿ.
ಇವರೆಲ್ಲ ಆಶೀರ್ವಾದ ನಮ್ಮ ಮಗಿಗಿದ್ರೆ ಸಾಕು.
ಇಲ್ಲಕ್ಕ, ಸಿಗುತ್ತೆ. ಎಲ್ಲರೂ ಈ ಮಗುಗೆ ಆಶೀರ್ವಾದ ಮಾಡಿ, ಅಲ್ಲಿಂದಲೇ ಕೈ ಚಾರ್ಚಿ ಒಳ್ಳೇದಾಗಲಿ ಅಂತ ಬೇಡಿ, ಎಲ್ಲ ಕೈ ಚಾರ್ಚಿ.
ಊಟ ಮಾಡ್ಲಿ ಪಾಪ, ಸ್ವೀಟ್ ಕೊಡುವಾಗ ಮನ್ಸಿರತ್ತೆ.
ಸರಿ ಅಮ್ಮ. ಹಾಗೆ ಸ್ನೇಹಿತರೆ, ಇವರಿಗೆ ಸ್ವೀಟು ಕೂಡ ತಂದಿದ್ದಾರೆ ಸ್ನೇಹಿತರೆ. ಈ ದಿನ ಒಬ್ಬಟ್ಟು ಊಟ ಅಡುಗೆಯನ್ನು ಮಾಡಿಸಿ, ಈ ದಿನ ಅನ್ನ ಸಾಂಬಾರು ಸ್ನೇಹಿತರೆ ಮಾಡಿಸಿ ಇವತ್ತು ನಮಗೆ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ಈ ಥರ ಸೇವೆ ಮಾಡೋದು ಸಣ್ಣ ಕೆಲಸ ಅಲ್ಲ. ತುಂಬ ತುಂಬ ಖುಷಿ ಆಗ್ತಿದೆ ನಮಗೆ ನಮ್ಮ ಆಶ್ರಮಕ್ಕೆ ಬಂದು ಈ ದಿನ ಇಷ್ಟು ಫ್ಯಾಮಿಲಿ ನೋಡಿ. ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ. ನೀವೊಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ, ನಿಮ್ಮ ಕೈಯಲ್ಲಾದ ಸಣ್ಣ ಸಹಾಯ ಮಾಡಿ. Thank you. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ.